ನಮಸ್ಕಾರ ಎಲ್ಲರಿಗೂ, welcome back to my YouTube channel. So ಇವತ್ತು ನಾನು ಮಾಡಿರೋ ವಿಡಿಯೋ ಯಾವುದಪ್ಪ ಅಂತಂದರೆ, ಚಿಕ್ಕಮಂಗ್ಳೂರಿನಲ್ಲಿ ಹೆಸರಾಂತ ದೇವಸ್ಥಾನ ಯಾವುದಪ್ಪ ಅಂತಂದರೆ ದೇವಿರಮ್ಮ ಬೆಟ್ಟ ಇದೆಯಲ್ಲ, ಸೊ ಕೇಳಿರ್ತೀರ ಅಂದ್ಕೊತೀನಿ. ದೇವಿರಮ್ಮ ಬೆಟ್ಟ ದೀಪಾವಳಿಗೆ ವರ್ಷಕ್ಕೊಂದೇ ಸಲ ಓಪನ್ ಆಗೋದು. ಅದಕ್ಕೆ ನಾನಿದು ಹತ್ತಿರ ಸೆಕೆಂಡ್ ಟೈಮ್ ಹತ್ತಾಯಿದ್ದೀನಿ. ಸೊ ಫಸ್ಟ್ ಟೈಮ್ ಹತ್ತಾಗ ಇಷ್ಟೊಂದು ಮಳೆ ಏನಿರಲಿಲ್ಲ. ಸೊ ಈ ಸಲ ಫುಲ್ ಮಳೆ ಬಂದಿದೆ, ಹತ್ತಕ್ಕೆ ಕಷ್ಟನೂ ಆಯಿತು. ಸೊ ಬನ್ನಿ ಯಾವ ಥರ ಇರುತ್ತೆ ಅಂತ ನೋಡೋಣ. ಸೊ ನಾವೀಗ ಬಂದಿದ್ದು ಪಾರ್ಕಿಂಗ್ ಮಾಡೋಕ್ಕೆ. ಸೊ ನೀವೇನಾದರೂ ಕಾರ್ನ ತಂದರೆ ಪಾರ್ಕಿಂಗ್ ಮಾಡೋದು ಇಲ್ಲಿ ಕಷ್ಟ ನೋಡಿ. ಚಿಕ್ಕಮಂಗ್ಳೂರಲ್ಲಿ ನಿಲ್ಲಿಸ್ಬಿಟ್ಟು ಬಸ್ ಹತ್ತಬೇಕು ಅಂದ್ಕೊಂಡೆ ಬಂದಿದ್ದು ನಾವು. ಮಳೆ ಬರ್ತಿತ್ತಲ್ಲ, ಸೊ ಕಾರ್ನೇ ತಂದುಬಿಟ್ಟು ಇಲ್ಲಿ ನೋಡಿದ್ರೆ ಮಳೆ, ಪಾರ್ಕಿಂಗಿಗೆ ಜಾಗ ಇರಲಿಲ್ಲ. ಅಲ್ಲೆಲ್ಲ ಫುಲ್ ಅಟ್ಲಿತ್ತು, ಹುಡುಗರೆಲ್ಲ ಹೋಗ್ಬೇಡಿ ಅಂತಿದ್ರು. ನಾವು ಇನ್ನೇನು ಮಾಡೋದು ಅಂತ ನಿಲ್ಲಿಸ್ಬಿಟ್ಟು ಬೆಳಗ್ಗೆ ನೋಡ್ಕೊಳ್ಳೋಣ ಅಂತ ಹೇಳಿ ಅಲ್ಲೇ ಪಾರ್ಕಿಂಗ್ ಮಾಡಿ ಬೆಟ್ಟ ಹತ್ತಕ್ಕೆ ಶುರು ಮಾಡ್ದೋ.
ಕಿಚ್ಕ ಪಚ್ಕ.
ಬನ್ನಿ ಬನ್ನಿ ಜನರೇ. ಫೈನಲಿ ಬ್ಯಾಟ್ರಿ ಎಲ್ಲ ತಗೊಂಡು ಬೆಟ್ಟ ಹತ್ತಕ್ಕೆ ಶುರು ಮಾಡ್ದೋ. ಸ್ಟಾರ್ಟಿಂಗ್ ಏನು ಅನಿಸಲ್ಲ, ಯಾಕಂದರೆ ಬೆಟ್ಟ ಹತ್ರ ಹೋಗೋವರೆಗೂ ರೋಡ್ ಇರುತ್ತೆ, ಮೆಟ್ಲಿರುತ್ತೆ, ಆಮೇಲೆ ಹತ್ತಾಗೆ ಇರೋದು. ಅಲ್ಲಿವರೆಗೂ ಏನು ಅನಿಸಲ್ಲ, ಆರಾಮಾಗಿ ಈಸಿಯಾಗಿ ಹತ್ಬೋದು ಬೆಟ್ಟನ. ಆಮೇಲೆ ತೋರಿಸ್ತೀನಿ ಯಾವ ಥರ ಕಷ್ಟ ಇರುತ್ತೆ ಅಂತ. ಸೊ ಅಲ್ಲಿ ಬೆಟ್ಟ ಝೂಮ್ ಮಾಡ್ತಾಯಿದ್ದೀನಿ ನೋಡಿ, ಅಷ್ಟು ಅವೆಲ್ಲ ಲೈಟ್ ಬಿಟ್ಕೊಂಡು ನನ್ನ ಫೋನ್ ಫೋಕಸ್ ಆಗಿಲ್ಲ ಅಷ್ಟೇ. ಅಷ್ಟು ಜನ ಹತ್ತುತ್ತಿದ್ರು ಅಲ್ಲಿ. ಲೈಟೆಲ್ಲ ಹೆಂಗೆ ಕಾಣಿಸ್ತಿತ್ತು ಕಣ್ಣಿಗೆ ಅಂತಂದರೆ ಸಖತ್ತಾಗಿತ್ತು. ಕಾಲು ಭಾಗದವರೆಗೂ ಈ ಥರ ಲೈಟ್ ವ್ಯವಸ್ಥೆ ಇರ್ತದೆ. ಕಾಲು ಭಾಗನೂ ಇಲ್ಲ, ಈ ರೋಡ್ ಎಲ್ಲಿ ಗಂಟ ಇದೆಯೋ ಅಲ್ಲಿವರೆಗೂ ಈ ಥರ ಲೈಟ್ ವ್ಯವಸ್ಥೆ ಇರ್ತದೆ ಅಷ್ಟೇ.
ಗ್ರೀನು. ರಿಯಲ್ ಎಂಟ್ರಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಒಂದು 3.5 ಕಿಲೋಮೀಟ್ರು ನಡ್ಕೊಂಡು ಬರಬೇಕು. ಅದಾದಮೇಲೆ ಈ ಕಡೆನೂ ನಡ್ಕೊಂಡು ಹೋಗಬೇಕು. ಆದರೆ ಇಲ್ಲಿಂದ ಸ್ಟಾರ್ಟು ಬೆಟ್ಟ. ಇಲ್ಲಿವರೆಗೂ ಬಂದಾಗ ಏನಿತ್ತಪ್ಪ ಅಂದರೆ ರೋಡ್ ಇರುತ್ತೆ, ಮೆಟ್ಲು ಇರುತ್ತೆ, ರೋಡ್ ಇರುತ್ತೆ. ಸೊ ತಾರ್ ರೋಡ್ ಅವಲೇ ತೋರಿಸ್ತಾ ಹಾಕಿದ್ನಲ್ಲ ಹಿಂದೆ, ಆ ಥರ ರೋಡ್ ಇರುತ್ತೆ, ಸ್ಟ್ರೈಟ್ ರೋಡು. ಅದಾದಮೇಲೆ ಇಲ್ಲಿಂದ ಕಾಫಿ ತೋಟದ ಸೆಂಟ್ರಲ್ಲಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಮೇಯ್ನು. ಇಲ್ಲಿಂದ ಹತ್ಬೇಕು ಬೆಟ್ಟನ.
ಯಾರು ಎಳ್ದಿರಲ್ಲ, ನಾವು ಈ ಕಡೆ. ಅಣ್ಣ, ಇಳಿಯೋರಿಗೆ ಜಾಗ ಬಿಟ್ಟು ಈ ಕಡೆ ಬರೋಣ ಹತ್ತಲು. ಅದೇ ಅಲ್ಲಿ ಹೋಗಿ ಎಲ್ಲ ಜಾಮ್ ಮಾಡ್ತಾರೆ.
ಕೂರದ ಏನು ಕೇಳಲ್ಲ ಅವ್ರು ಹೋಗ್ತಾರೆ.
ಅಲ್ಲೆಲ್ಲಾರು ಕುತ್ಕೊಳ್ಳೋಣ. ಏಯ್, ಒಂದ್ 10 ನಿಮಿಷ ಕುತ್ಕೊಳ್ಳೋಣ, ನಿಂತ್ಕೊಳ್ಳ.
ನೀನು ಕೂರಕ್ಕೆ ಅವರೇ ಹೋಯ್ತವ್ರೆ. ಇಲ್ಲಿ ದಮ್ಮು ಹೊಡೆಯಂಗಿಲ್ಲ.
ಯಾರು ಹೇಳಿದ್ದು?
ನಾನೇ ಗಾಡಿನ ಮಹಾರಾಜ.
ಗಿರಿ,
ಓ,
ಚಿಕ್ಕಮ್ಮ.
ಈ ದೇವಿರಮ್ಮಂದು ವಾಸಸ್ಥಳ ಅಂದರೆ ಟೆಂಪಲ್ಲು ಅಲ್ಲಿ ಕಾಣಿಸ್ತಿದೆ ನೋಡಿ, ಝೂಮ್ ಮಾಡ್ತಾ ಇದೀನಲ್ಲ ಅಲ್ಲಿದೆ. ಅಷ್ಟು ದೂರದಿಂದ ಹತ್ತಿದ್ದೀವಿ, ಇನ್ನೂ ಮೇಲೆ ಹತ್ಬೇಕು. ಹೇಳೋಣ ಒಂದು ಸಾಂಗು.
ಅಣ್ಣ, ಹಾಕಣ ಒಂದ್ ಸಾಂಗು. ಅದೆಂತದ ಮಗು ಅದೇ ಅಂತವ ಈಗ ಆಡ್ತಿದ್ದಲ್ಲಣ್ಣ.
ಆಮೇಲೆ.
ಗೊತ್ತಾಯ್ತಾ?
Time break.
ಕಾವ್ಯ ಜಾರ್ತದೆ, ಹುಷಾರ್ ಕಣಪ್ಪ.
ಕಾಲ್ಗಿನ ಕೈಯಾಗೆ ಹತ್ತಿ ಮೇಕೆ. ರೋಡು ರೋಡ್ ಮಾಡೋರು.
ಯಾವುದು NH SH?
Bharat, ಹಿಂಗೆ ಹಿಂಗೆ ನಡೀರಿ ರೈಟ್ಗೆ. ರೈಟಿಗೆ ನಡೀರಿ.
ಎಲ್ಲೋದ್ರು ಅವರು?
ಲೆಫ್ಟಿಗೆ ಹೋಗ್ಬಿಡಿ, ರೈಟಿಗೆ ನಡೀರಿ.
ನಾವು ಮತ್ತೆ ಮಳೆ ಇರಲಿಲ್ಲ.
ಕಾವ್ಯ ಹುಷಾರ್ ಕಣ್ರು.
ಎಲ್ಲಿ ನಮ್ಮ ಅಂಕಲ್?
ನೋಡ್ರಿ, ಕಣ್ಣಿಗೆ ಬಿಡ್ಬೇಡ ಟಾರ್ಚ್. ಈ ಜನ ಓಡಾಡಿರೋ ಹತ್ತದ್ಕಿನ್ನ ಹುಲ್ಲಿರೋ ಕಡೆ ಹತ್ತದ್ ಬೆಟ್ರ್ ಕಣ.
ಹ್ಞೂ, ಜಾರಲ್ಲ.
ಹಾ.
ಅಪ್ಪ, ರೋಡೇ ಮಾಡಾಕ್ ಬಿಟ್ಟವ್ರು. ನೀನು ಹಂಗೆ ಹತ್ತಕ್ ಹೋಗ್ಬಿಡ, ಮಡ್ಡೆ ಐತ್ ಬಾ, ಇಲ್ಲಿ ಬಂಡೆ ಐತ್, ಆಗಲ್ಲ ಬಾ. ಹುಲ್ಲಿರಲ್ಲ ಆಮೇಲೆ ಅಲ್ಲಿ ಒಂದೊಂತ. ಅಕ್ಕ, ಹಿಂಗೆ ಹುಲ್ಲು ಕಡಿಗೆ ಬಾ, ಹುಲ್ ಮೇಲೆ ನಡಿ ಬಾ, ಹಿಂಗೆ ಬಾ ಶರವಣ, ಹುಲ್ ಕಡಿಕೆ. ಹಾಂ
ಹುಲ್ಲಿರೋ ಕಡೆ.
ಹಾಂ, ಹಿಂಗೆ ಸ್ಟ್ರೈಟ್ ಹೋಗ್ಬಿಡೋಣ. ಹುಲ್ಲು ಐತಿ ಇಲ್ಲಿ, ಯಾರು ಹೋಗಿಲ್ಲ.
ಹುಷಾರ್ ಹೋಯ್ತಾಯ್ತಲ್ಲ ಹಿಂಗೆ.
ಓ, ಮುಂದೆ ಆನೆ ಹೋಯ್ತಾಯ್ತು, ಆನೆ ನಡ್ದಿದ್ದೆ ದಾರಿ ನಡೀರಿ.
ಈ ಕಡೆಗೆ ಹೋಗ್ಬೇಕು ನೀವು, ಹಂಗ್ ಹೋದ್ರೆ ಬಂಡೆ ಹತ್ರ.
ಯಾವ ದಡಿ?
ರೈಟ್ ಅಲ್ಲ, ಹಿಂಗೋಗಿ ಹಿಂಗೆ. ಇಲ್ಲಿ ಜನ ಇದಾರಲ್ಲ ಅಲ್ಲಿ.
ಈ ಸೈಡ್ ಹೋಗ್ಬೇಕು, ಹಿಂಗ್ ಹೋದ್ರೆ ಮತ್ತೆ ಬಂಡೆ ಹತ್ರ ಹೋಗ್ತೀರಾ.
ಇಲ್ಲಿ ಜನ ಇದಾರಲ್ಲ, ಅಲ್ಲಿಗೆ ನಡೀರಿ.
ರೈಟಿಗೆ ತಾಳಿ, ರೈಟ್ಗೆ. ಮೀಡಿಯಾ.
ನಿಂಗೆ ಕೋಡ್ ಅರ್ಥ ಆಯ್ತಿಲ್ಲ.
ಮೀಡಿಯಾ, ರೈಟಿಗೆ ತಾಳಿ.
ಚಿಕ್ಕಮಂಗ್ಳೂರಿಗೆ ಬತ್ತೀಯ ಕಾವ್ಯ?
ಚಾಲೆಂಜ್ ಮಾಡಕ್ಕಾಗ್ತದೆ.
ಲೋ, ಇಲ್ಲೇ ಬಾರಲೋ ನನ್ನ ಮಗನೇ, ಮತ್ತಲ್ಲೇ ಕೈ ಇಲ್ಲ, ಇವ್ರು ಗುಂಡಿ ಹತ್ರ ಇಡ್ತಾರ ಇವ್ರು.
ನಿನ್ ತಮ್ಮ ಒಂದೇ ವರ್ಷಕ್ಕೆ ಸುಸ್ತಾಗೋದ.
ಇಲ್ಲೇ ಹತ್ತಾನ ಬಾರು.
ಬರ್ರಿ, ಮನೇಲಿ ಕೂತ್ಕೊಂಡು ಏನ್ ಮಾಡ್ತೀರಾ? ಎಲ್ಲಿ ನೋಡ್ರು ರೋಡ್.
ಅಪ್ಪಾಜಿ, ಹಿಂಗೆ ಹಿಂಗೆ.
ನಡಕ್ ಹಂಗೆ ಸ್ಟ್ರೈಟು. ಹಾಂ, ರೈಟ್ಗೆ ಹೋಯ್ತಾರ ಹಂಗೆ ಸ್ಟ್ರೈಟ್ಗೆ.
ಹಿಂಗೆ ಹಿಂಗೆ ರೈಟ್ ರೈಟ್. ಸ್ಟ್ರೈಟ್ ಈಗ ಅಲ್ಲಿ ಯಾರೋ ಟಾರ್ಚ್ ಹಾಕ್ತಾರಲ್ಲ, ಅಲ್ಲಿಗೆ ನಡೀರಿ.
ಬೋರ್ಡ್ ಅದೇನೆ. ಹಿಂಗ ಅರ್ಧ ಕಿಲೋಮೀಟರ್ ಹೋದ್ಮೇಲೆ ಹಿಂಗ್ ಬನ್ನಿ ಅಂತೀರ, ಹಿಂಗ್ ಹೋದ್ಮೇಲೆ ಹಿಂಗ್ ಬನ್ನಿ ಅಂತೀರ.
ಬೆಟ್ಟ ಹಿಂಗೆ ಕಣಪ್ಪ, ಗೊತ್ತಾಗಲ್ಲ.
ಹಂಗೋ ಹಿಂಗೋ ಒಂದು ಮುಕ್ಕಾಲು ಭಾಗ ಹತ್ತಿ ಇಲ್ಲಿ ಕುಂತಿದ್ದೋ. ಇಲ್ಲಿಂದ ಮೆಸ್ ಐತೆ. ಸೊ ಇಲ್ಲಿಂದ ಮೆಟ್ಲು ಥರ ಇದೆ, ಹಿಡ್ಕೊಂಡು ಕಂಬಿ ಹಿಡ್ಕೊಂಡು ಹತ್ಬೇಕು ಇಲ್ಲಿಂದ. ಬನ್ನಿ ಅದು ನೋಡೋಣ ಯಾವ ಥರ ಹತ್ತೋದು ಅಂತ. ಇಷ್ಟೊಂದು ಕ್ಯೂ ಇರುತ್ತೆ ಇಲ್ಲೊಂತ ಮಾತ್ರ ಕ್ಯೂ ಇರುತ್ತೆ. ಯಾಕಂತಂದರೆ ಇಲ್ಲಿ ಫೈನಲ್ ಡೆಸ್ಟಿನೇಷನ್ನು. ಸೊ ಇಲ್ಲಿ ಮೇಲೆ ಟೆಂಪಲ್ ಇಲ್ಲೇ ಇದೆಯಲ್ಲ, ದೇವ್ರು ಇಲ್ಲೇ ಇದೆ. ಸೊ ಇಲ್ಲೊಂತ ರಶ್ ಆಗುತ್ತೆ, ಫುಲ್ಲು ಹೆವಿ ರಶ್ ಆಗುತ್ತೆ ಇಲ್ಲಂತೂ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಕಡ್ಕೆ, ಇದೇಂತು ಇದು ಭಕ್ತಾದಿಗಳು ಹರಕೆಯಿಂದ ಹೊತ್ಕೊಂಬಂದು ಇಲ್ಲಿ ಹಾಕಿರೋಂಥದ್ದು. ನಾವಿಲ್ಲಿ ಮಳೆಯಲ್ಲಿ ನಾವು ಹತ್ತೋದೇ ಕಷ್ಟ, ಅದು ಹೆಂಗೆ ಹೊತ್ಕೊಂಬಂದವ್ರೋ ನಿಜವಾಗ್ಲೂ ಗೊತ್ತಿಲ್ಲ. ಆ ಕಡ್ಡಿನ ಹೊತ್ಕೊಂಬರ್ತಾರೆ ಕೆಳಗಡೆಯಿಂದ ಬೆಟ್ಟದ ಹತ್ತುವರೆಗೂ ಫುಲ್ಲು ಹೊತ್ಕೊಂಡೇ ಬರ್ತಾರೆ. ಅದು ನಿಜವಾಗ್ಲೂ ಹೆವಿ ಕಷ್ಟ, ಅದು ನಾವು ಹತ್ತೋದೇ ಕಷ್ಟ, ಈ ಮಳೆ ಹುಯ್ದಂತೂ ಇದ್ದಿದ್ದು ಕಷ್ಟ. ಸೊ ಭಕ್ತಾದಿಗಳು ಹರಕೆ ಇದ್ದರೆ ಆ ಥರ ಕಟ್ಟಿಗೆ ಹೊತ್ಕೊಂಬಂದು ಹಾಕ್ತಾರೆ. ಆ ಕಟ್ಟಿಗೆ ಏನಕ್ಕಪ್ಪ ಅಂತಂದರೆ ಅದನ್ನು ಪೂಜೆ ಮಾಡ್ತಾರೆ. ಸೊ ಅದನ್ನು ಪೂಜೆ ಮಾಡಿ ನೈಟು ಬೆಂಕಿ ಹಾಕಿ ಕೊಂಡ ಹಾಯಿಸಿದಾಗ ಅಲ್ಲಿ ಉರಿಯುತ್ತಲ್ಲ ಬೆಂಕಿ, ಅದನ್ನು ನೋಡ್ಕೊಂಡು ಆ ಚಿಕ್ಕಮಂಗ್ಳೂರಿನ ಅಕ್ಕಪಕ್ಕ ಗ್ರಾಮಸ್ಥರುಗಳೆಲ್ಲ ಆ ಬೆಂಕಿ ನೋಡ್ಕೊಂಡೇ ಪೂಜೆ ಮಾಡೋದು. ಸೊ ಆ ಬೆಂಕಿ ನೋಡಾದ್ಮೇಲೆ ಅವರು ಆ ಬೆಂಕಿ ಆ ಇದಕ್ಕೆ ಜ್ಯೋತಿಗೆ ಪೂಜೆ ಮಾಡಿ ಅದಾದಮೇಲೆ ಅವರು ಮುಂದಿಂದೇನೋ ಅವ್ರು ನೋಡ್ಕೊತಾರೆ. ಸೊ ಇದು ಆ ಪದ್ಧತಿ, ಆ ಥರ ಕಟ್ಟಿಗೆ ಹೊತ್ಕೊಂಬಂದು ಪೂಜೆ ಮಾಡೋಂಥದ್ದು. ಸೊ ಇಲ್ಲಿ ನಾವು ದರ್ಶನಕ್ಕೆ ಹೆವಿ ಕ್ಯೂ ನಿಂತಿದ್ದೆವು. ಒಂದು ಅರ್ಧ ಗಂಟೆ 1 ಅವರ್ ಇಲ್ಲೇ ನಿಂತಿದ್ದೀವಿ. ಇಲ್ಲಿ ಏನಿದೆಯಲ್ಲ ಇಲ್ಲಿ ಮಿಸ್ ಹಾಕಿ ಜಾಲರಿ ಹಾಕಿದಾರಲ್ಲ, ಸೊ ಇಲ್ಲೇ 1 ಅವರ್ ನಿಂತಿದ್ದೀವಿ.
ಎಲ್ಲ ಯಾರು ಮುಟ್ಟಲ್ಲ.
ಅಲ್ಲಿ ಕಾಣಿಸ್ತಿದೆಯಲ್ಲ, ಇದು ಮುಳ್ಳಯ್ಯನಗಿರಿ ಬೆಟ್ಟ. ದೇವಿರಮ್ಮನ ಬೆಟ್ಟದ ಪಕ್ಕದಲ್ಲೇ ಮುಳ್ಳಯ್ಯನಗಿರಿ ಬೆಟ್ಟ ಇದೆ. ಅದಕ್ಕೂ ಅವತ್ತೇ ಹತ್ತಾರೆ. ಅಲ್ಲಿ ವೆಹಿಕಲ್ಸ್ ಎಲ್ಲ ಹೋಗುತ್ತೆ, ಆದರೆ ಇಲ್ಲಿ ವೆಹಿಕಲ್ಸ್ ಎಲ್ಲ ಇಲ್ಲ. ಇಲ್ಲಿಗೆ ಏನಾದರೂ ಪ್ರಾಬ್ಲಮ್ ಆದರೂ ಆಂಬುಲೆನ್ಸೇ ಎಷ್ಟೋ ಕೆಳಗೆ ಇರುತ್ತೆ, ಎತ್ಕೊಂಡೇ ಹೋಗಬೇಕು. ಯಾರು ಬಿದ್ದರೂ ಅಷ್ಟೇ ಎತ್ಕೊಂಡೇ ಕೆಳಗಡೆವರೆಗೂ ಹೋಗಬೇಕು. ಎಷ್ಟು ಕಷ್ಟ ಅಂದರೆ ಇಳಿಯೋದು. ಮಳೆ ಬಂದಾಗಂತೂ ಫುಲ್ಲು ಜಾರ್ತಾ ಇರ್ತದೆ, ಸಖತ್ ಜಾರುತ್ತೆ. ಇಳಿಯೋದಂತೂ ಹೆವಿ ಕಷ್ಟ. ಹತ್ಬೇಕಾದ್ರೆ ಏನೂ ಕಾಣಿಸ್ಲಿಲ್ಲ, ಕತ್ಲಲ್ಲಿ ನೈಟಲ್ಲಿ ಹತ್ಬಿಟ್ವಲ್ಲ ಏನೂ ಗೊತ್ತಾಗಿಲ್ಲ, ಇಳಿಬೇಕಾದ್ರೆ ಗೊತ್ತಾಗಿದ್ದು. ನೋಡಿ ಇಲ್ಲೆಲ್ಲ ಎಷ್ಟು ವೇಸ್ಟ್ ಆಗಿದೆ ಕಾಫಿ ಎಲ್ಲ, ಹೆವಿ ವೇಸ್ಟ್ ಮಾಡಿದ್ದಾರೆ. ಬೆಟ್ಟ ಹತ್ತೋರು ಇಲ್ಲಿ ಮೆಟ್ಲ ಹತ್ರ ಜಾಮ್ ಆಗುತ್ತೆ ಅಂದ್ಬಿಟ್ಟು ಅಲ್ಲಿ ಯಾರು ವೆಯ್ಟೇ ಮಾಡಲ್ಲ, ಎಲ್ಲರೂ ಪಕ್ಕದಲ್ಲಿರೋ ತೋಟದಲ್ಲಾಸೆ ನುಗ್ಗಿಬಿಡ್ತಾರೆ. ಅದಕ್ಕೆ ಒಂದೊಂದು ಕಡೆ ಏನು ಮಾಡವ್ರೆ ಅಂದರೆ ತೋಟದವರು ಟ್ರಂಚ್ ಹೊಡ್ಸ್ಬಿಟ್ಟವ್ರೆ, ಅಲ್ಲಿ ಮುಂದೆ ಎಲ್ಲ ಒಂದು ಕಡೆ ಟ್ರಂಚ್ ಹೊಡ್ಸ್ಬಿಟ್ಟಿರ್ತಾರೆ. ಸೊ ಇವ್ರು ಹೋಗೋರೆಲ್ಲ ಮತ್ತೆ ವಾಪಸ್ ಬಂದು ತಿರ್ಗಾ ಹತ್ಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಮೆಟ್ಲಲ್ಲೇ ಹತ್ಕೊಂಡು ಹೋದೋ. ನೀವೇನಾದರೂ ನೆಕ್ಸ್ಟ್ ಟೈಮ್ ಏನಾದರೂ ಹೋದರೆ ತೋಟದೊಳಗೆ ಹೋಗಕ್ಕೆ ಹೋಗ್ಬೇಡಿ, ಯಾಕಂದರೆ ಅಲ್ಲಿ ಮುಂದೆ ಟ್ರಂಚ್ ಹೊಡ್ಸಿರ್ತಾರೆ, ಬೇಲಿ ಹಾಕ್ಸಿರ್ತಾರೆ. ಸೊ ಮೆಟ್ಲಲ್ಲೇ ಹೋಗ್ರಿ. ನೋಡಿ ಬೆಳಗ್ಗೆ ಹೊತ್ತು ಅಷ್ಟೇ ಜನ ಹತ್ತಾ ಇರ್ತಾರೆ ಬೆಟ್ಟನ, 12 ಗಂಟೆವರೆಗೂ ಹಿಂಗೆ ಹತ್ತಾ ಇರ್ತಾರೆ. ಸೊ ನಾವು ನೈಟೇ ಹತ್ತು, ಯಾಕಂದರೆ ಬೆಳಗ್ಗೆ ಆದರೆ ಬೆಟ್ಟದಲ್ಲಿ ಹುಲ್ಲೆಲ್ಲ ಹೋಗ್ಬಿಟ್ಟಿರ್ತವೆ, ಹಿಡ್ಕೊಂಡು ಹತ್ತಕ್ಕೂ ಆಗಲ್ಲ, ಜಾರುತ್ತೆ. ಮಳೆ ಬಂದ್ರಂತೂ ಫುಲ್ ಹೆವಿ ರಿಸ್ಕು. ಅದಕ್ಕೆ ನೈಟೇ ಕಾಣಿಸಲ್ವಲ್ಲ ಬೆಟ್ಟ, ಅದಕ್ಕೆ ನೈಟೇ ಹತ್ಬಿಡ್ತೀವಿ. ಹಾಗೆ ಇಲ್ಲಿ ಬರ್ತಾ ಯಾರ್ದೋ ಮನೆ ಹತ್ರ ಕಾಲೆಲ್ಲ ವಾಶ್ ಮಾಡ್ಕೊಂಡು ಕ್ಲೀನಾಗೆ ಬಂದೋ. ಹೇಳಿದ್ನಲ್ಲ ನಿಮಗೆ ಕಾರು ರಾತ್ರಿ ಪಾರ್ಕಿಂಗ್ ಕಷ್ಟ ಇತ್ತು ಅಂತೇಳಿ. ಸೊ ಈ ಥರ ಕಾರ್ನ ಲಾಕ್ ಮಾಡಿದ, ಬರ್ತಾ ಇರಲಿಲ್ಲ ಮೇಲಕ್ಕೆ. ಪಾಪ ಅಲ್ಲಿದ್ದಿದ್ದು ಹುಡುಗರೆಲ್ಲ ಸೇರಿ ಎಲ್ಪ್ ಮಾಡಿ ತೆಳ್ಳಿದ್ರು. ನಾನು ತೆಳ್ಳಕ್ಕೆ ಹೋಗಿದ್ದೆ, ಸೊ ವಿಡಿಯೋ ಎಲ್ಲ ಮಾಡಿಲ್ಲ. ಈ ಥರ ಲಾಕ್ ಆಗಿತ್ತು ಹೋಗಿ. ನೈಟ್ ಹೆಂಗೋ ಜೋಶಲ್ಲಿ ನಿಲ್ಲಿಸ್ಬಿಟ್ಟಿದ್ದು ಎಲ್ಲ ಒಂದು ಕಡೆ ಅತ್ತಾಗೆ.
ಅಲ್ಲಿದ್ದಿದ್ದು ಒಂದು ಮೂರು ನಾಲ್ಕು ತಾರು ಮಾತ್ರ ಆಚೆ ಹೋಗಿದೆ ಅಷ್ಟೇ, ಇನ್ನು ಮಿಕ್ಕಿದ ಕಾರೆಲ್ಲ ಅಲ್ಲೇ ಐತೆ. ಅವ್ರು ಹೆಂಗೆ ಹೆಂಗೆ ಎತ್ಕೊತಾರೋ ಬರುತ್ತೆ ಈಸಿಯಾಗೆ, ಬಟ್ ನಮ್ಮದು ಹಳೆ ಕಾರಲ್ವಾ, ಸೊ ಅಲ್ಲಿದ್ದವರೆಲ್ಲ ಕೈ ಹಾಕಿ ತೆಳ್ಳಿ ಹೆಂಗೋ ಎತ್ಕೊಂಡು. ಕೊನೆಗೂ ಬೆಟ್ಟನ ಹತ್ತಿ ಕ್ಷೇಮವಾಗಿ ಇಳ್ದೋ. ನಾನಿದು ಸೆಕೆಂಡ್ ಟೈಮು ಹತ್ತಿ ಇಳಿತಾ ಇರೋದು. ಸಖತ್ತಾಗಿತ್ತು. ಎಷ್ಟೊಂದು ಜನ, ಸಾವಿರಾರು ಜನ ಭಕ್ತಾದಿಗಳು ಹತ್ತಿ ಇಳಿತಾರೆ. ಅದೊಂದು ಹರಕೆ. ವರ್ಷಕ್ಕೊಂದೇ ಸಲ ಓಪನ್ ಆಗುತ್ತಲ್ಲ, ಏನೋ ಒಂಥರ ಖುಷಿ, ಮನಸ್ಸಿಗೆ ಒಂಥರ ನೆಮ್ಮದಿ ಸಿಗುತ್ತೆ. ನಿಮಗೂ ಏನಾದರೂ ಬರಬೇಕು ಅನಿಸಿದ್ರೆ ದೀಪಾವಳಿ ಟೈಮಲ್ಲಿ ಮಾತ್ರ ಓಪನ್ ಆಗೋದು. ಬನ್ನಿ ನೋಡಿ, ಸಖತ್ತಾಗಿರುತ್ತೆ, ಎಂಜಾಯ್ ಮಾಡ್ತೀರಾ. ನನಗಂತೂ ಫುಲ್ಲು ಖುಷಿ ಆಯಿತು. ಸೊ ನೆಕ್ಸ್ಟ್ ಟೈಮ್ ತಿರ್ಗಾ ಬರಬೇಕು ಅಂತಲೇ ಅನ್ಸೋದು. ಇಳ್ದಾದ್ಮೇಲೆ ನೆಕ್ಸ್ಟ್ ಟೈಮ್ ತಿರ್ಗಾ ಬರೋಣ ಅಂತಲೇ ಅನಿಸುತ್ತೆ. ಏನೋ ಒಂಥರ ದೇವ್ರ ಮೇಲೆ ನಂಬಿಕೆ. ಸೊ ಇಷ್ಟೇ, ಇನ್ನೇನು ಹೇಳೋಕ್ಕೇನಿಲ್ಲ. Okay friends, thank you so much. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye.